Shoe ಒಳಗಡೆ ನೀರು, ಪ್ಯಾಂಟ್ ಒಳಗಡೆ ನೀರು, ಜರ್ಕಿನ್ ಒಳಗಡೆ ನೀರು, ಇವಾಗ ಚಡ್ಡಿ ಒಳಗಡೆ ನೀರು ಹೋಗ್ತಾ ಇದೆ. <laughs> Wow, this is called monsoon baby, monsoon. ನಾವು ಅಲ್ಲಿ ಗಂಟೆ ಹೋಗಿದ್ದೀವಿ. ಇನ್ನೊಂದು ಸ್ವಲ್ಪ ಮಳೆ ಜಾಸ್ತಿ ಬಂದರೆ ಕಂಪ್ಲೀಟಾಗಿ ನಿಮ್ಗೆ ಆ ಕಲ್ಲೇನು ಕಾಣಲ್ಲ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇರುತ್ತೆ.
K12 ಅಂತ ನೋಡಿ ಪಕ್ಕ ಇದು ಇವ್ರದೇ ಗಾಡಿ ಅಂತ ಹೇಳ್ಬಿಟ್ಟು ಸುಮಾರು ಹೊತ್ತು ನೋಡಿದೆ. ಇವ್ರ ಪಕ್ಕ ಪಾಪ ಅಲ್ಲಿ ಟೀ ಕುಡಿತಾ ಇದ್ರು ಚಳಿಗೆ.
ನಂದು
ಮತ್ತೆ ಕಾಲ್ ಮಾಡ್ತೀನಿ.
ಮಾಡಿ ಮಾಡಿ. ನಿಮ್ಮ ಹೆಸರು?
ತೇಜು ಅಂತ, 90 tours and ವೆಬ್ಸೈಟಲ್ಲೆಲ್ಲ ಇದೆ.
Okay okay, sure sure, thank you so much. Okay, finally it's raining boys. Ride ಹೊರಡುವಾಗ ಅಂದ್ಕೊಂಡಿದ್ದೆ, ಇನ್ ಕೇಸು ಮಾನ್ಸೂನ್ ರೈಡ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ, ಮಳೆ ಇಲ್ದೋದ್ರೆ ಏನು ಕತೆ ಅಂತ. ಅದೊಂದೇ ಕಾರಣಕ್ಕೆ ನಾನು ಬಿಸ್ಲೆ ಪಾಯಿಂಟಲ್ಲಿ ನಿಮಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ, ವೆದರ್ ಚೇಂಜ್ ಆದರೂ ಆಗ್ಬೋದಾ ಅಂತ ಅಂದ್ಕೊಂಡು. ಫೈನಲಿ ವೆದರ್ ಚೇಂಜ್ ಆಗ್ತಾ ಇದೆ. ಓ ರಾಜಾಬಲಿ, I kept the bag here again. I am going this way. Beautiful bro. See uncle, ಸಿಗ್ತೀನಿ. ಅಂಕಲ್ ತಲೆ ಕೆಡ್ಸ್ಕೊಬಿಟ್ಟವ್ರೆ, ಇವನು ಯಾರು ಗುರು ಇವನು ಮಳೆಯಲ್ಲಿ ಅಂತ. Finally guys, monsoon, this is we called monsoon. ಏನಿದೆ ನೋಡಿ, ಸಖತ್ತಾಗಿದೆ ವೆದರು. ನಾನಂತೂ ತುಂಬ ಬ್ಯಾಡ್ಲಿ ವೆಯ್ಟ್ ಮಾಡ್ತಾ ಇದ್ದೆ ಮಳೆ ಮಳೆ ಅಂತ. ಈ ಬ್ಲಾಗಲ್ಲಿ ಎಷ್ಟು ಸಲ ಹೇಳಿದ್ದೀನೋ ಏನೋ. Okay, let's leave. ಸಸಿ Boys, <laughs> what a timing. ನಾನು ಅಷ್ಟೊತ್ತು ವೆಯ್ಟ್ ಮಾಡೋದಕ್ಕೂ ಸಾರ್ಥಕ ಆಯಿತು. ಏನಿದೆ ನೋಡಿ, ಕ್ರೇಜಿ ಆಗಿದೆ. ಮಳೆಯಲ್ಲಿ ರೈಡ್ ಮಾಡೋ ಮಜಾನೇ ಬೇರೆ.
ಮಳೆಯಲಿ ಜೊತೆಯಲಿ. ಓಕೆ, ಒಂದು ಬಾಯ್ ಹೇಳ್ಬಿಡಿ ಬಿಸಿಲೆ ವ್ಯೂ ಪಾಯಿಂಟ್ಗೆ. ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಮಳೆ ಬಂತಲ್ಲ, ಬ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ. ಓಹ್, ವೈಸರ್ ಹಾಕಿದ್ರೆ ಏನು ಕಾಣಲ್ಲ, ತೆಗೆದ್ರೆ ಒಳಗಡೆ ನೀರು ಬರುತ್ತೆ, ಪ್ಲಸ್ ಗಾಳಿ. ನಿಮಗೆ ನಾನು ಮಾತಾಡೋದೇ ಅರ್ಥ ಆಗಲ್ಲ. ಹೆಂಗಿದೆ ಗೈಸ್, ಫುಲ್ಲಿ ಕತ್ಲೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ವಾವ್. ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಗಡಿ ಚೌಡಿ, ಅದು ಚಾಮುಂಡೇಶ್ವರಿ ಟೆಂಪಲು. ಸೊ ಇದು ತುಂಬ ಪವರ್ಫುಲ್ ಟೆಂಪಲ್ ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಹಾಗೆ ರೋಡೆಲ್ಲ ತುಂಬ ಕಂಜೆಸ್ಟೆಡ್ ಆಗಿದೆ. ಸೊ ಗಡಿ ಚಾಮುಂಡಿ ಇಲ್ಲಿ ಯಾರೇ ಬಂದರೂ ಒಂದು ಸಲ ಅಲ್ಲಿ ನಿಲ್ಲಿಸಿ ಕೈ ಮುಗ್ದು ಹೋಗ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಯಾವುದೇ ಒಂಥರ ತೊಂದರೆ ಇಲ್ಲದೆ ಚಾಮುಂಡಿ ತಾಯಿ ಕಾಯ್ತಾಳೆ ಅಂತ ಒಂದು ಪ್ರತೀತಿ. ನಾವು ಹಂಗೆ ಒಂದು ಕೈ ಮುಗ್ದು ಹೋಗೋಣ. ನಾನು ರೇನು ಪ್ರೊಟೆಕ್ಟರ್ ಹಾಕಿದ್ದೀನಿ ಹೆಲ್ಮೆಟ್ಗೆ, ಬಟ್ ಆದರೂ ಒಂದು ಸ್ವಲ್ಪ ಫಾಗಿ ಇದೆ. ನನ್ನ ಪ್ರಕಾರ ಹಳೇದಾಯ್ತು, ಮತ್ತೆ ಚೇಂಜ್ ಮಾಡಿಸ್ಬೇಕು ಅಂತ ಅನ್ಕೋತೀನಿ. ವಾವ್ ಮ್ಯಾನ್, ನೆಕ್ಸ್ಟ್ ಲೆವೆಲ್ ಆಗಿದೆ. ಭಯಂಕರ ಬಿಸಿಲೆ ಘಾಟಲ್ಲಿ ಮಾನ್ಸೂನ್ ರೈಡ್. ಈ ಥರ ಪ್ಲೇಸಲ್ಲಿ ನಿಮಗೆ ಎಷ್ಟೊತ್ತಿಗೆ ಮಳೆ ಬರುತ್ತೆ, ಎಷ್ಟೊತ್ತಿಗೆ ಬಿಸಿಲು ಬರುತ್ತೆ ಅಂತ ನೀವು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ವೆದರ್ ಹಂಗೆ ಕಂಪ್ಲೀಟಾಗಿ ಚೇಂಜ್ ಆಗಿಬಿಡುತ್ತೆ. Wow man, crazy. ಇನ್ನೊಂದು ಸ್ವಲ್ಪ ಮಳೆ ಬಂದರೆ ನಿಮಗೆ ಕಂಪ್ಲೀಟಾಗಿ ನೀರು ಹರಿತಾ ಇರೋದೆಲ್ಲ ಕಾಣುತ್ತೆ. ಜರಿ ಜಲ ಬರುತ್ತಲ್ಲ, ನೀರೆಲ್ಲ ಹರಿತಾ ಇರುತ್ತೆ. ಬೇಬಿ ಗೈಸ್, ಎರಡು ಹೊಸ ಟೈರು, ಬಟ್ ಆದರೆ ನಂಗೊಂಥರ ಸ್ಲಿಪ್ಪರಿ ಹೊಡಿತಾ ಇದೆ. ಏನಕ್ಕೆ ಅಂತ ಗೊತ್ತಾಗಲ್ಲ. ಟರ್ನ್ ಮಾಡೋದಕ್ಕೆ ಅಷ್ಟು ಕಾನ್ಫಿಡೆನ್ಸೇ ಇಲ್ಲ. ಇಲ್ಲಿ ನೋಡಿ ಕೊಡೆ ಹಿಡ್ಕೊ ಬರ್ತಾ ಇದೆ. ಏನು ಮಳೆ ಇದೆ ಅಂತಂದರೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟು ಮಳೆ ಇದೆ. ಸೊ ನಂದು ಇದು one of the favourite spot. ಏನಕ್ಕೆ ಅಂತಂದರೆ ನೋಡಿ, ಫುಲ್ಲಿ ಕತ್ತಲೆ ಆಗುತ್ತೆ ಈ ಕಡೆ ಬರುವಾಗ. ಶೂ ಒಳಗಡೆ ನೀರು, ಪ್ಯಾಂಟ್ ಒಳಗಡೆ ನೀರು, ಜರ್ಕಿನ್ ಒಳಗಡೆ ನೀರು, ಇವಾಗ ಚಡ್ಡಿ ಒಳಗಡೆ ನೀರು ಹೋಗ್ತಾ ಇದೆ. But I am so enjoying man, lovely. So ಇವಾಗ ಫುಲ್ಲು ಫಾಗ್ ಕವರ್ ಆಗಿದೆ. ಇಲ್ಲ ಅಂತಂದರೆ ಇದೊಂದು ಒಳ್ಳೆ ಹಿಲ್ ಸ್ಟೇಷನು, ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ. ಫಾಗ್ ಕವರ್ ಆಗಿಲ್ಲ ಅಂದರೆ ನಿಲ್ಲಿಸ್ಬೋದಿತ್ತು.
ಚಡ್ಡಿ ಒಳಗಡೆ ನೀರು ಹೋಗ್ತಾ ಇದೆ, ಚಡ್ಡಿ ಒಳಗಡೆ ನೀರು ಹೋಗ್ತಾ ಇದೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
<laughs> ವಾವ್. ನೀವು ಅನ್ಕೊಂಡಿರ್ತೀರಾ ಮಾನ್ಸೂನ್ ರೈಡ್ಗೆ ಏನು ರೈನ್ ಗೇರ್ಸೇ ಹಾಕಿಲ್ಲ ಅಂತ. ರೈನ್ ಗೇರ್ಸ್ ಆಲ್ರೆಡಿ ಬುಕ್ ಮಾಡಿದ್ದೀನಿ. ಫಸ್ಟು ಬುಕ್ ಮಾಡಿದ್ದೆ, ಬಟ್ MX boots ಹಾಕಿರೋದ್ರಿಂದಾಗಿ ನಿಮಗೆ ಆ ರೈನ್ ಫಿಟ್ ಆಗ್ತಾ ಇರಲಿಲ್ಲ. ಸೈಜ್ ಸ್ವಲ್ಪ ದೊಡ್ಡದು ಆರ್ಡರ್ ಮಾಡಿದ್ದೀನಿ. ಸೊ ಇವತ್ತು ಮನೆಗೆ ರೀಚ್ ಆಗಿದೆ. ನಾನು ನೋಡಿದ್ರೆ ಮಾನ್ಸೂನ್ ರೈಡಲ್ಲಿ ಇದ್ದೀನಿ. ಬಟ್ I don't mind, ನನಗೆ ಮಳೆಯಲ್ಲಿ ಗಾಡಿ ಓಡಿಸೋದು ಅಂದರೆ ತುಂಬ ಇಷ್ಟ. ಸೊ ರೈನ್ಗೆಲ್ಲ ನಾನು ತಲೆಗೆಡಿಸ್ಕೊಳ್ಳಲ್ಲ. ಬಟ್ ಓನ್ಲಿ ಥಿಂಗ್ ತಲೆಗೆಡಿಸ್ಕೋಬೇಕು ಅಂತಂದರೆ ಗ್ಯಾಜೆಟ್ಸ್ ಬಗ್ಗೆ. ಅದಕ್ಕೂ ಎಲ್ಲ ರೈನ್ ಪ್ರೂಫ್ ಮಾಡಿದ್ದೀನಿ. ದೇವರೇ ಮಂಜುನಾಥ ಕಾಪಾಡಪ್ಪ, ಏನೂ ಆಗ್ದಂಗೆ ಅಂತ ಅಂದ್ಬಿಟ್ಟು ಹೋಯ್ತಾ ಇರೋಣ. ನೋಡಿ ಇಲ್ಲಿ ನೀರು ಬರುತ್ತೆ, ಬಟ್ ಇವಾಗ ಅಷ್ಟು ಮಳೆ ಇಲ್ಲ. ಇಲ್ಲ ಅಂತಂದರೆ ಆ ಜರಿ ಎಲ್ಲ ಫುಲ್ ಆಗಿರೋದು. I'm having a very good time, baby. ನೋಡಿದ್ರಲ್ಲ, ವೆಹಿಕಲ್ಸ್ ಎಲ್ಲ ಹಿಂಗೆ ಬರ್ತಾ ಇರುತ್ತೆ. But we have to be very careful. Subrahmanya, Dharmasthala, Mangaluru. Oh my god, ಏನು ಮಳೆ ಇದೆ ಅಂತಂದರೆ ಏನು ಕಾಣಿಸ್ತಾನೆ ಇಲ್ಲ ಗೈಸ್. ವೈಸರ್ ಅಂತೂ ಕ್ಲೋಸ್ ಮಾಡಿಬಿಟ್ರೆ nothing, there is no view at all. ಓ ಮಳೆಯಲಿ Ex-armykid ಜೊತೆಯಲಿ, ಹೋಪ್ you enjoying ಮಾನ್ಸೂನಲ್ಲಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಹೋ ತುಂಬ ಕುತೂಹಲ.
ಸೊ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾನ್ಸೂನ್ದು ಒಳ್ಳೆ ಒಳ್ಳೆ ರೈಡ್ಸ್ ಬರ್ತಾ ಇರುತ್ತೆ. ಈ ಸಲ ಅಂತೂ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ ಮಾನ್ಸೂನ್. <laughs> ನೋಡಿ, ಇದು ಏನಕ್ಕೆ ತುಂಬ ಡೇಂಜರ್ ಅಂತ ಹೇಳ್ತಾರೆ ಅಂತಂದರೆ, ಇಲ್ಲಿ ಅಟ್ಲೀಸ್ಟ್ ಕಲ್ಲಾದರೂ ಹಾಕಿದ್ದಾರೆ. ಇನ್ ಕೇಸ್ ಗಾಡಿ ಏನಾದರೂ ಬಂದರೆ ತುಂಬ ಸೈಡಿಗೆ ತೊಗೊಳಕ್ಕೂ ಆಗಲ್ಲ, ಕಂಪ್ಲೀಟಾಗಿ ಸ್ಟೀಫ್ ಇದೆ. ಸೊ ಸಡನ್ ಕಂಟ್ರೋಲ್ ಮಾಡ್ತೀನಿ, ಸೈಡ್ಗೆ ಹೋಗಿ ಲೆಫ್ಟ್ ಎತ್ಕೋತೀನಿ ಅಂತಂದರೆ ತುಂಬ ಕಷ್ಟ ಇದೆ. ಅದಕ್ಕೆ ಇದನ್ನ ತುಂಬ ಡೇಂಜರಸ್ ಸ್ಪಾಟ್ ಅಂತ ಕರೀತಾರೆ. ಅದಕ್ಕೆ ಬಿಸ್ಲೆಘಾಟು ತುಂಬ ಜನ ಟ್ರಾವೆಲ್ ಮಾಡಲ್ಲ. ನನಗೆ ಇದು ಮನೆಯಿಂದ ತುಂಬ ನಿಯರ್ ಆಗಿದೆ ಅಲ್ಲ, ಸೊ ಎನಿ ಟೈಮು ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗ್ಬೇಕು ಅಂತಂದರೆ ನಾವು ಇದೇ ರೂಟ್ ತೊಗೊಳ್ಳೋದು. ಬಟ್ ನಂದು one of the favourite route ಅಷ್ಟೇ ಇದು. ಏನಕ್ಕೆ ಅಂತಂದರೆ ಅಷ್ಟು ವೆಹಿಕಲ್ಸ್ ಇರಲ್ಲ, ಅಷ್ಟು ವೆಹಿಕಲ್ಸ್ ಇಲ್ಲ ಅಂತಂದ್ಬಿಟ್ಟು ಇದಿಷ್ಟು ಹಾಳಾಗಿಲ್ಲ ಪ್ಲೇಸಸ್ಸು. ನೋಡಿ, ನಿಮ್ಗೆಲ್ಲಾದ್ರೂ ಒಂದೊಂದು ಚಿಕ್ಕ ಕಡೆ ಪ್ಲಾಸ್ಟಿಕ್ ಆದರೂ ಕಾಣುತ್ತಾ, ಎಲ್ಲೂ ಕಾಣಲ್ಲ. ಅಲ್ಲಿದೆ ಅಲ್ಲ ಗುರು. ಆದರೆ ಕಂಪೇರ್ ಬೇರೆ ಘಾಟ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ಕ್ಲೀನಾಗಿದೆ, ಸಖತ್ತಾಗಿ ಮೇಂಟೈನು ಮಾಡಿದ್ದಾರೆ.
ಫೈನಲಿ ಇಷ್ಟು ದಿನ ಮಳೆಗಾಲ ವೆಯ್ಟ್ ಮಾಡಿದ್ದಕ್ಕೂ ಒಂಥರ ವರ್ತ್ ಅನ್ನಿಸ್ತಿದೆ ನನಗಂತೂ. ಇನ್ನೇನು ಗೈಸ್ ಹೇಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಕೆಳಗಡೆ ಬಟನ್ ಏನಿದೆ ಧೂಳು ಮಾಡೋಕ್ಕೆ, ಬಟ್ ಏನಾದರೂ ಒಂದು ರಿಯಾಕ್ಷನ್ ಕೊಡಿ, ಆಗಲೂ ಗೊತ್ತಾಗುತ್ತೆ, ಓ ಓಕೆ ಜನ ಎಂಜಾಯ್ ಮಾಡ್ತಾ ಇದ್ದಾರಾ ಬ್ಲಾಗ್ನ ಅಂತ. ನಾನು ಎಷ್ಟೋ ಬ್ಲಾಗರ್ಸ್ನ ನೋಡಿದ್ದೀನಿ, 300-400 ವೀಡಿಯೋಸ್ ಹಾಕಿರ್ತಾರೆ, ವ್ಯೂಸೇ ಇರಲ್ಲ, ಆದರೂ ಎಫರ್ಟ್ ಹಾಕ್ತಾ ಇರ್ತಾರಲ್ಲ. ನಾನು ಅಂಥವ್ರಿಗೆಲ್ಲ ಸುಮ್ಮನೆ ಇಲ್ಲ ಅಂತಂದ್ರೆ ಒಂದೊಂದು ಲೈಕ್ ಕೊಡ್ತೀನಿ. ಯಾಕೆ ಅಂತಂದರೆ ನಾನು ಮುಂಚೆ YouTube's ವೀಡಿಯೋ ಮಾಡೋಕ್ಕಿಂತ ಮುಂಚೆ ಸುಮ್ಮನೆ ನೋಡ್ತಾ ಇದ್ದೆ, ಒಬ್ರಿಗೆ ಒಬ್ರಿಗೆ ಲೈಕ್ ಕೊಡ್ತಾ ಇರಲಿಲ್ಲ. ಬಟ್ ನಾನು ಈ ವಿಡಿಯೋ ಮಾಡೋದು ಸ್ಟಾರ್ಟ್ ಆದಮೇಲಿಂದ ನನಗೆ ಗೊತ್ತಾಗ್ತಾ ಇದೆ, ಓ ಅದೆಷ್ಟು ಕಷ್ಟ ಇದೆ, ಏನೆಲ್ಲ ಫೇಸ್ ಮಾಡಬೇಕು ಅಂತ. ಅದಕ್ಕೆ ದಯವಿಟ್ಟು ಏನಾದರೂ ಒಂದು ರಿಯಾಕ್ಷನ್ಸ್ ಕೊಡಿ. ಇಷ್ಟ ಇಲ್ಲ ಅಂತಂದರೆ ಇಷ್ಟ ಇಲ್ಲ ಅಂತೇಳಿ, ಇಷ್ಟ ಇದ್ದರೆ Ex-ArmyKid Universe subscribed ಅಂತ ಹಾಕಿ, ಆಗ ಗೊತ್ತಾಗುತ್ತೆ ಓ ಇವ್ರು ನಮ್ಮ ಹೊಸ ಸಬ್ಸ್ಕ್ರೈಬರ್ಸು ಅಂತ. ಫ್ಯಾಮಿಲಿ ಎಷ್ಟು ದೊಡ್ಡದಾಗುತ್ತೆ ಗೈಸ್ Youtube ಲ್ಲಿ, ನಿಮ್ಗೆ ಅಷ್ಟು ಕಂಟೆಂಟ್ ಸಿಗುತ್ತೆ. ನಾವು ಎಷ್ಟು ಡಿಮೋಟಿವೇಟ್ ಆಗ್ತೀವಿ ಅಷ್ಟು ಪ್ಲ್ಯಾನ್ ಮಾಡೋಕ್ಕೆ ಆ ಥರ ಒಳ್ಳೊಳ್ಳೆ ಪ್ಲೇಸಿಗೆ ಪ್ಲ್ಯಾನ್ ಮಾಡಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, 10 ಡೇಸ್ಗೆಲ್ಲ ಒಂದು ವೀಡಿಯೋ ಹಾಕ್ತಿರಲ್ಲ, ವೀಕ್ಲಿ ಹಾಕಿ, ಡೈಲಿ ಬ್ಲಾಗ್ಸ್ ಎಲ್ಲ ಮಾಡಿ ಅಂತ. ಟು ಬಿ ಫ್ರ್ಯಾಂಕಾಗಿ ಹೇಳ್ತೀನಿ, ನನಗೆ ಕಂಟೆಂಟ್ ಇಂಪಾರ್ಟೆಂಟು. ಕೊಟ್ಟರೆ ನಾವು ಸಾಲಿಡಾಗಿ ಕಂಟೆಂಟ್ ಕೊಡಬೇಕು. ಸುಮ್ಮನೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ವೀಡಿಯೋ ಹಾಕೋದು, ಆ ಥರ ಸುಮಾರು ಪ್ಲೇಸಸ್ ಇದೆ Kodagu ಲ್ಲಿ. ಬಟ್ ಟೈಮ್ ರೈಟ್ ಟೈಮಿಗೆ ಕಾಯ್ತಾ ಇದ್ದೀನಿ ನಾನು. ರೈಟ್ ಟೈಮ್ ಹೆಂಗೆ ಅಂತಂದರೆ, ಒಂದು ಒಳ್ಳೆ ಮಳೆಗಾಲ ಬಂದರೆ ನಿಮಗೊಂದು ಗ್ರೀನರಿ, ಹಂಗೆ ಒಂದು ಒಳ್ಳೆ ಪ್ಲೇಸಸ್ ಎಲ್ಲ ತೋರಿಸಿದ್ರೆ ನಿಮಗೂ ಖುಷಿ ಆಗುತ್ತೆ, ನನಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದಿಷ್ಟೇ ಮೋಟೋ. ಅದಕ್ಕೆ ನಿಮಗೆ 10 ಡೇಸ್ಗೆ ಒಂದು ವೀಡಿಯೋ ಬರ್ತಾ ಇರೋದು. ಅದ್ರ ಜೊತೆ ಕೆಲಸನೂ ಮಾಡ್ತಾಯಿದ್ದೀನಿ ಗುರು. ಗೈಸ್, ನಂದು ಫೇವ್ರೆಟ್ ಸ್ಪಾಟಿಗೆ ಬಂದಿದ್ದೀನಿ. ನಮ್ಗೆ ಇಲ್ಲೊಂದು ಸೇತುವೆ ಇದೆ, ತುಂಬ ಸಿನಿಕ್ ಆಗಿದೆ ಸೇತುವೆ. ಪ್ರತಿ ಸಲನೂ ಒಂದು ಸ್ಟಾಪ್ ಕೊಟ್ಟು ಹೋಗ್ತೀನಿ. Okay guys, we are in the spot. This is the spot. ಇದು ನಂದು one of the favourite spot. ನೋಡಿ ಏನಿದೆ ನೋಡಿ. ಓ ಮೈ ಗಾಡ್, ನೋಡಿ ಏನಿದೆ ಅಂತ. Wow, this is called monsoon baby, monsoon. ನಾವು ಅಲ್ಲಿ ಗಂಟೆ ಹೋಗಿದ್ದೀವಿ, ಬಟ್ ಇದು ರಿಸ್ಟ್ರಿಕ್ಟೆಡ್ ಪ್ಲೇಸ್, ಹೋಗಂಗಿಲ್ಲ. ಕೆಳಗಡೆ ಜಾಗ ಇದೆ ಹೋಗ್ಬೇಕು ಅಂತಂದರೆ. ಬಟ್ ನಾನು ನಿಮಗೆ ರೆಕಮೆಂಡ್ ಮಾಡೋದು ದಯವಿಟ್ಟು ಬೇಡ ಅಂತ. ಚಾರ್ಜು ಅಷ್ಟಿಲ್ಲ, 12%. ಬಟ್ ಬ್ಯಾಟ್ರಿ ಎಲ್ಲಿ ಚೇಂಜ್ ಮಾಡಬೇಕು ಅಂತಲೂ ಗೊತ್ತಿಲ್ಲ ಮಳೆಯಲ್ಲಿ.
Wow, next level ಆಗಿದೆ ಪ್ಲೇಸಸ್ ಅಂತೂ. ಇನ್ನೊಂದು ಸ್ವಲ್ಪ ಮಳೆ ಜಾಸ್ತಿ ಬಂದರೆ ಸಖತ್ತಾಗಿರುತ್ತೆ. ಫಾಲ್ಕು ನೋಡಿ ಫುಲ್ಲಿ ಕಿಟ್ಟೆಡು, ಬ್ಯಾಗೆಲ್ಲ ವಾಟರ್ ಪ್ರೂಫ್ ಅಂತ ಅಂದ್ಬಿಟ್ಟು ಗೆಜೆಟ್ಸ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಗೈಸ್, ಹೆಂಗೆ ಅನ್ನಿಸ್ತಿದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಕೆಳಗಡೆ ಬಟನ್ ಏನು ಕಾಣ್ತಿದೆ ಎಲ್ಲ ಧೂಳು ಮಾಡಾಕಿ ಏನಾದರೂ ಒಂದು ರಿಯಾಕ್ಷನ್ಸ್ ಕೊಡಿ. ನನಗಂತೂ ಏನು ಖುಷಿ ಆಗ್ತಿದೆ ಗೊತ್ತಾ, ನೆಕ್ಸ್ಟ್ ಲೆವೆಲ್ ಖುಷಿ ಆಗ್ತಾಯಿದೆ. ಮಳೆಯಲಿ ಜೊತೆಯಲಿ ಲೀಚ್ ಏನಾದರೂ ಹತ್ತಿದ್ರೆ ಅದು ಆಮೇಲೆ ನೋಡ್ಕೊಳ್ಳೋಣ. I am not worried about any leech, but wow, ultimate ಆಗಿದೆ. ಆರ್ಸಿದ್ರಾ ಆರ್ಸಿದ್ರಾ ಆರ್ಸಿದ್ರ ಅಂದ್ಕೊಂಡೆ, ಅಷ್ಟೇ ಮಳೆ ಬಂದಿದೆ ಇವನ್ನ ಅವ್ರು ಆರ್ಸಿದ್ರೆ ಇನ್ನೇನು ಹೇಳಿ. ಓಕೆ ಗೈಸ್, ನೆಕ್ಸ್ಟು ಗಡಿ ಚಾಮುಂಡಿ ಅಲ್ಲೋಗಿ ಒಂದು ಸ್ಟಾಪ್ ಕೊಟ್ಟು ಅಲ್ಲಿಂದ ಸ್ಟ್ರೇಟಾಗಿ ಬಿಡೋಣ. ಸೊ ಇದು ನಂದು one of the most favourite place. ನಾನು ಇಲ್ಲಿ ಬಂದರೆ ಒಂದು ಸ್ಟಾಪ್ ಕೊಟ್ಟು ಒಂದು 2 ನಿಮಿಷ ನಿಲ್ತೇ ಹೋಗೋದು. ಏನಕ್ಕೆ ನೋಡಿ, ಏನು ಸೀನರಿ ಇದೆ ನೋಡಿ, ಸೀನಿಕ್ ಆಗಿದೆ. ಅದ್ರ ಜೊತೆ ಮಳೆ. Ex-ArmyKid Universe, I hope you guys are enjoying this vlog. ನಾನು ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದೀನಿ ಮಾನ್ಸೂನ್ನ. ಫೈನಲಿ ಮಳೆ ಬಂದಿದೆ, ಸಾರ್ಥಕ ಆಗಿದೆ ಮಳೆ ಮಳೆ ಅಂತ. ನೆಕ್ಸ್ಟ್ ಲೆವೆಲ್ ಆಗಿದೆ ನೋಡಿ. Okay, let's move. ಎಲ್ಲೆಲ್ಲ ಚಂಡಿ ಆಗಿದೆ ಅಂತಂದರೆ ಅಮ್ಮ ತಲೆಯಿಂದ ಹಿಡಿದು ಸಾಮಾನು ಗಂಟೆ ನೀರೋಗಿದೆ.
ಏನಂತ ಸಾಮಾನಂತೆ.
Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make.
Yo, I got a lot of shit to say, so I'ma do this every day. I'll be writing things until I'm fucking buried in my grave.
I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make.
ಏನಿದೆ ನೋಡಿ, ಇನ್ನೊಂದು ಸ್ವಲ್ಪ ಮಳೆ ಜಾಸ್ತಿ ಬಂದರೆ ಕಂಪ್ಲೀಟಾಗಿ ನಿಮ್ಗೆ ಆ ಕಲ್ಲೇನು ಕಾಣಲ್ಲ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇರುತ್ತೆ. ಇದೆಲ್ಲ ಜಲದ ನೀರು, ಯಾವುದೇ ನದಿಯಿಂದ ಬರ್ತಾ ಇಲ್ಲ. ಮೇಲ್ಗಡೆ ಯಾವಾಗ ಜಲ ಇರುತ್ತೆ ಅಲ್ಲಿಂದ ಮೇಲ್ಗಡೆ ಕೆಳಗಡೆ ಬರ್ತಾ ಇರುತ್ತೆ. Okay, let's go, let's go, let's go. Finally we are in Gadi Chowdi near by. Wow, ನೋಡಿ ಇಲ್ಲೊಂದು ಚಿಕ್ಕದಾಗಿ ಸ್ಟ್ರೀಮ್ ಇದೆ. ನೋ ಎಂಟ್ರಿ, ಒಳಗಡೆ ಪ್ರವೇಶವಿಲ್ಲ ಅಂತೆ. ಹಂಗೆ ನೋಡಿ, ಈ ಟೆಂಪಲ್ನ ಮಳೆಯಲ್ಲಿ ನೋಡೋದೇ ಒಂಥರ ಚಂದ. ದೇವ್ರೇ ಕಾಪಾಡಪ್ಪ. ಸೊ ಇಲ್ಲಿದ್ದು ಪ್ರತೀತಿ ಏನು ಅಂತಂದರೆ, ಇದು ತುಂಬ ಪವರ್ಫುಲ್ ಟೆಂಪಲ್ ಅಂತ ಹೇಳ್ತಾರೆ. ಯಾರೇ ಇಲ್ಲಿ ಬಂದರೂ ಒಂದ್ಸಲ ಇಲ್ಲಿ ಬಂದು ಕೈ ಮುಗ್ದು ಆಮೇಲೆ ಹೋಗೋದು. ಏನಕ್ಕೆ ಅಂತಂದರೆ ಇಲ್ಲಿ ನೋಡಿ ನೆಟ್ವರ್ಕ್ ಇಲ್ಲ, ಹಂಗೆ ತುಂಬ ಒಂಥರ ಫಾರೆಸ್ಟು ಇದು. ಅಲ್ಲಿ ಯಾರೇ ಇಲ್ಲಿ ಬಂದರೂ ಈ ತಾಯಿ ಕಾಯ್ತಾಳೆ ಅಂತ ಒಂದು ಪ್ರತೀತಿ ಇದೆ. ಸೊ ಅದೇ ಫೇಮಸ್ ಇಲ್ಲಿ ಗಡಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ. ಕೊಡುಗೆ ಮಹೇಶ್ ಡಾಬಾ, CN Balakrishna ಮತ್ತು ಅಭಿಮಾನಿ ಸಂಘ, ಚನ್ನರಾಯಪಟ್ಟಣ. ನಮ್ಮ ರಾಜವಲ್ಲಿ ಬೇರೆ ಬರ್ತಾ ಇದ್ದಾನೆ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯ, ಬಿಸಿಲೆ, ಅರಕಲ್ಗೂಡು ನೋಡಿ, ಅವರು ನಿಲ್ಲಿಸಿ ಒಂದು ಪೂಜೆ ಮಾಡೇ ಹೋಗೋದು. ಈಗ ಶೂ ಎಲ್ಲ ಒದ್ದೆ ಆಗಿಬಿಟ್ಟಿದೆ. ಇವಾಗ ಶೂ ಎಲ್ಲ ಬಿಚ್ಚಿ ಒಳಗಡೆ ಹೋಗೋಕ್ಕೂ ಆಗಲ್ಲ. ಇನ್ನೇನಿದ್ರು ಶೂ ಬಿಚ್ಚೋದು ಡೈರೆಕ್ಟಾಗಿ Dharmasthala. Thank you sir, thank you so much. Okay guys, hardly ಒಂದು 10 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಹೋಗಿ ಒಂದು ಸ್ಟಾಪ್ ಕೊಡೋಣ, ಕಾಫಿ ಏನಾದರೂ ಕುಡಿಯೋಣ. ನನಗಂತೂ ಫುಲ್ ಚಳಿ ಅನಿಸ್ತದೆ. ತಾಯಿ ಕಾಪಾಡಪ್ಪ. ಇಲ್ಲಿ ಬಲಿ ಎಲ್ಲ ಕೊಡ್ತಾರೆ, ಬಲಿ ಕೊಟ್ಬಿಟ್ಟು ಇಲ್ಲಿ ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಹೋಗ್ತಾರೆ. ಬಟ್ ಅಡುಗೆ ಎಲ್ಲ ಮಾಡಿ ಊಟನೂ ಮಾಡಿ, ನೋ ಅಫೆನ್ಸು, ಬಟ್ ಇಲ್ಲೆಲ್ಲ ನೋಡಿ ಎಷ್ಟು ಪ್ಲಾಸ್ಟಿಕ್ಕು ಎಲ್ಲನೂ ಅಲ್ಲೇ ಇಟ್ಟೋಗಿದ್ದಾರೆ. ಗಡಿ ಚೌಡಿ ಆ ಕಡೆ ಸಕಲೇಶ್ಪುರ ಸೇರುತ್ತೆ, ಹಾಸನು ಈ ಕಡೆ ದಕ್ಷಿಣ ಕನ್ನಡ. ಸೊ ನಾವು ಅಫಿಷಿಯಲಿ ದಕ್ಷಿಣ ಕನ್ನಡ ಎಂಟ್ರ್ ಆಗಿದ್ದೀವಿ. ಮಳೆ ಇನ್ನೂ ಹೊಡಿತಾ ಇದೆ. ಓ ಅಯ್ಯೋ, <laughs> ಒಂದು ಕಸಿನ್ ಗಾಡಿ ಸಿಕ್ಕಿದೆ. ನಮ್ಮಣ್ಣ ಎಂಥ ಟೈಮ್ ಸಿಕ್ಕಿದ್ದಾನೆ ಅಂತಂದ್ರೆ, ಅವನದು ಬರ್ಡೇ ಇವತ್ತು. Many more happiness of the day.
Colour ಗಾಡಿ
Dharmasthala Subrahmanya.
ಈಗ ಚೆನ್ನಾಗಿದ್ದಾರೆ.
ಈಗ ಬಂದಿದ್ದಾ? ಇದು ನನ್ನ ಅಣ್ಣ ಸುಧಣ್ಣ ಅಂತ, ಸುಧಣ್ಣ ಫ್ಯಾಮಿಲಿ. ಮಗಳು ಓಕೆ ಬಾಯ್, ಆರಾಮ್ಸೆ ಹೋಗಿ. ಬಾಯ್ ಅಣ್ಣ, ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ. ಹಾಂ ಓಕೆ ಓಕೆ. ಅಲ್ಲೂ ಇದೆಯಾ ಮಳೆ? ಹಾಂ ಸ್ಲೋ ಹೋಗ್ತೀನಿ, ಸ್ಲೋ ಹೋಗ್ತೀನಿ. ಓಕೆ ಬಾಯ್. ಹಾಂ ಬಾಯ್ ಬಾಯ್ ಮಗಳು. ಗೈಸ್ ಏನಂತ ಅನ್ಎಕ್ಸ್ಪೆಕ್ಟೆಡ್ ನೋಡಿ, ಕಸಿನ್ ಬರ್ಡೇ. ನಾನು ಬೆಳಗ್ಗೆ ತಾನೇ ವಿಶ್ ಮಾಡಿಬಿಟ್ಟು ಮನೆಯಿಂದ ಬಂದಿದ್ದು. ಓಕೆ ಗೈಸ್, ನಂದು ಬ್ಯಾಟ್ರಿ ಜಸ್ಟ್ 4% ಇದೆ. ನೆಕ್ಸ್ಟ್ ಮುಂದೆ ಎಲ್ಲಾದರೂ ಅಂಗಡಿ ಸಿಕ್ಕಿದ್ರೆ ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡಿಸಿ. ಅದು ಗುಂಡಿ ಗಿಂಡಿ ಇದೆಯಾ?
ಓ ಮಂಕ್ರಪ್ಪ, ಮಂಕ್ರಪ್ಪ ಬಂದೆ. ಮಂಕ್ರಪ್ಪ, ಮಹಾರಾಜರು ಬಂದವ್ರೆ, ಮಹಾರಾಜರು.
ವ್ಲಾಗ್ ಆಗ್ತಿದೆ ಬೇಡ.
Thank you for unexpected meet. ನಾನು ಶ್ರೇಯಸ್ 1 ಇಯರ್ ಬ್ಯಾಕಲ್ಲಿ ಮಾತಾಡಿದ್ದು ಸುಬ್ರಹ್ಮಣ್ಯದಲ್ಲಿ. ಇವತ್ತು ಗಾಡಿ ನೋಡಿ ಶ್ರೇಯಸ್ ಬಂದು ಮೀಟ್ ಮಾಡಿ ಮಾತ್ರ ಇದಂತೂ ಸಚ್ ಅನ್ಎಕ್ಸ್ಪೆಕ್ಟೆಡ್ ಮೀಟು.
ಯೂಶ್ವಲಿ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ, ಫಾಲೋ ಮಾಡ್ತಾ ಇದ್ನಲ್ಲ, ಸೊ ಇದು ವಿಕಿಲ್ ಬಾಯಿ ಅನ್ಕೊಂಡು K12 ಅಂತ ನೋಡಿ ಪಕ್ಕ ಇದು ಇವ್ರದೇ ಗಾಡಿ ಅಂತ ಹೇಳ್ಬಿಟ್ಟು ಸುಮಾರು ಹೊತ್ತು ನೋಡಿದೆ. ಇವ್ರ ಪಕ್ಕ ಪಾಪ ಅಲ್ಲಿ ಟೀ ಕುಡಿತಾ ಇದ್ರು ಚಳಿಗೆ. ನಾನು ಆಮೇಲೆ ನೋಡಿ ಮತ್ತೆ ಮಾತಾಡ್ಸಿ ಸುಮಾರು ಹೊತ್ತು ಕಾನ್ವರ್ಸೇಷನ್ ಎಲ್ಲ ಮಾಡಿದ್ವಿ.
ಒಂದು ಹೇಳ್ತೀನಿ ಗೈಸ್, ನಾವು ಅನ್ಎಕ್ಸ್ಪೆಕ್ಟೆಡ್ ಯಾರನ್ನ ಮೀಟ್ ಮಾಡ್ತೀವಲ್ಲ, that is the best meetup ಅಂತ. ಸೊ ಅದು ಸುಬ್ರಹ್ಮಣ್ಯದಲ್ಲಿ ಆಗಿದ್ದು ನಂಗೆ ಸಖತ್ ಖುಷಿ ಆಯಿತು. It was really nice meeting Shreyas.
Vlog ಎಲ್ಲ ಚೆನ್ನಾಗಿ ಬರ್ತಿದೆ ಬ್ರೋ.
So ಆ್ಯಕ್ಚುಲಿ ಶ್ರೇಯಸ್ದು ಒಂದು ಚಾನಲ್ ಇದೆ, ಅದು SRN wheels ಅಂತ, SRN 410 ಅಂತ.
SRN 410
ಬಟ್ ಏನು ಅಂತಂದರೆ ಸ್ಟಡೀಸ್ಗೋಸ್ಕರ ಕಾನ್ಸಂಟ್ರೇಟ್ ಮಾಡಿ ಇವಾಗ ಸ್ವಲ್ಪ ಬ್ಲಾಗ್ನ ನಿಲ್ಲಿಸಿದ್ದಾನೆ.
ನಿಲ್ಲಿಸಿದ್ದೀನಿ, ಸ್ಥಗಿತಗೊಳಿಸಿದ್ದೀನಿ. ಅದ್ರ ಜೊತೆಗೆ ಬರ್ತೀವಿ ಆದಷ್ಟು ಬೇಗ ವಿಕಿಲ್ ಬಾಯ್ ಜೊತೆ ಕಮ್ ಬ್ಯಾಕ್ ಮಾಡೋಣ, ಒಂದ್ ಒಳ್ಳೆ ರೈಡ್ ಮಾಡೋಣ ವಿಕಿಲ್ ಬಾಯ್ ಜೊತೆ.
ಹೌದು, ಆದರೆ ವೆರಿ ಶಾರ್ಟ್ಲಿ ಬರುತ್ತೆ. ಯಾ ಫಸ್ಟ್ ಪಕ್ಕ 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 ಶ್ರೇಯಸ್. ಫಸ್ಟು ಸ್ಟಡೀಸು, ಆಮೇಲೆ ಅದು ಮುಗಿಸಾದ್ಮೇಲೆ ಎಷ್ಟು ಬೇಕಾದ್ರೂ ಟೈಮ್ ಇರುತ್ತೆ, ಮಾಡೋಣ.
ಹಾ okay bro, all the best for your monsoon ride.
ಹ್ಞೂ, ಸಿಗ್ತೀನಿ. Thank you so much. Bye sir.
Thank you for the ride bro.
<laughs> Thank you so much.
ನಾನು 390 ಓಡಿಸ್ಬೇಕು ಓಡಿಸ್ಬೇಕು ಓಡಿಸ್ಬೇಕೊಂಡು ಬೆಂಗಳೂರಲ್ಲಿ ಹೋಗಿ ಟೆಸ್ಟ್ ರೈಡ್ ಮಾಡಿದೆ.
<laughs> Okay.
ನನಗೆ ಬೇಡ ಬಿಡಿ, ವಿಡಿಯೋ ಹೈಟ್ ಕಮ್ಮಿ ಅಲ್ಲ, ಕಟ್ ಮಾಡಿ.
ಸ್ನೇಹಿತರೆ, ಧರ್ಮಸ್ಥಳ ರೀಚ್ ಆಗೋ ಗಂಟ ನನ್ನ ಪ್ಲ್ಯಾನ್ ಅಂದ್ಕೊಂಡಂಗೆ ಹೋಗ್ತಾಯಿತ್ತು. ಬಟ್ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಎಂಟೈರ್ ಧರ್ಮಸ್ಥಳದಲ್ಲೇ ಒಂದೇ ಒಂದು ರೂಮ್ ಇಲ್ಲ. ಎಲ್ಲ ಧರ್ಮಸ್ಥಳ ಒಂದು ರೌಂಡ್ ಹಾಕಿ ಆಮೇಲೆ ಉಜಿರೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಆಗಲೇ ಗೊತ್ತಾಗಿದ್ದು ಮನುಷ್ಯ ಸಿಂಗಲ್ ಆಗಿರೋದು ಎಷ್ಟು ಕಷ್ಟ ಅಂತ. ಎಷ್ಟೇ ರೂಮ್ಗೆ ಹೋದರೂ ಒಂದೇ ಒಂದು ಮಾತು, ಸಿಂಗಲ್ ಇದ್ದರೆ ರೂಮ್ ಕೊಡೋಲ್ಲ, ಸಿಂಗಲ್ ಇದ್ದರೆ ರೂಮ್ ಕೊಡೋಲ್ಲ ಅಂತ. ಅಂತೂ ಇಂತೂ ಫೈನಲಿ ಮ್ಯಾನೇಜ್ ಮಾಡಿ ಒಂದು ರೂಮ್ ಹುಡುಕ್ದೆ. ಬಟ್ ಆ ರೂಮ್ ಈ ಬ್ಲಾಗಲ್ಲಿ ತೋರಿಸುವಂಥ ಚೆನ್ನಾಗೇನೂ ಇರಲಿಲ್ಲ. ನನ್ನ ಜೊತೆ ತಿಗಣೆ ಇತ್ತು, ಜೇಡ ಇತ್ತು, ಹಲ್ಲಿ ಇತ್ತು, ಇನ್ನೂ ಬೇಜಾನೇನೇನೋ ಇತ್ತು. ಇನ್ನೇನು ಮಾಡ್ತೀರಾ ಹೇಳಿ, ಬ್ಲಾಗರ್ಸು ಎಲ್ಲನೂ ಅಡ್ಜಸ್ಟ್ ಮಾಡ್ಕೋಬೇಕು, because ನಾವು ಪ್ಲ್ಯಾನ್ ಮಾಡಿ ಬಂದಿರಲ್ಲ. ಸೊ ಧರ್ಮಸ್ಥಳದಲ್ಲಿ ರೂಮ್ ಸ್ಕ್ಯಾಮ್ಗಳು ನೋಡಿ ಒಂದಂತೂ ಅರ್ಥ ಆಯಿತು, ಒಂದು ಮದುವೆ ಆಗಬೇಕು ಅಂತ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಯಾರಾದರೂ ಹುಡುಗಿ ಇದ್ದರೆ ನೀವೇ ಒಂದು ಹುಡುಕಿಟ್ಟಿರಿ. ನೆಕ್ಸ್ಟ್ ಬ್ಲಾಗಲ್ಲಿ ಧರ್ಮಸ್ಥಳ ಬರೋಷ್ಟರೊಳಗೆ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. <laughs> ಜೋಕ್ಸ್ ಅಪಾರ್ಟ್, ಈ ಬ್ಲಾಗ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಈ ಬ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮ್ಮ Ex-ArmyKid signing off. Next ವೀಡಿಯೋದಲ್ಲಿ ಸಿಗ್ತೀನಿ. ಪಾರ್ಟ್ 3 ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Stay tune. Love you all. Bye.